ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಝಾನ್ಸಿ ತುಂಬಾನೇ ಖುಷಿಯಾಗಿರ್ತಾಳೆ. ಯಾಕಂದ್ರೆ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಘು ಝಾನ್ಸಿಗೆ ಮುತ್ತು ಕೊಟ್ಟಿರ್ತಾನೆ. ಅದೇ ವಿಷಯ ಇಟ್ಕೊಂಡು ಝಾನ್ಸಿ ತುಂಬಾನೇ ಖುಷಿಯಿಂದ ತೇಲಾಡ್ತಾ ಇರ್ತಾಳೆ. ಅದೇ ಸಮಯಕ್ಕಲ್ಲಿ ಸಂಗೀತ ಬರ್ತಾಳೆ. ಏನತ್ಗೆ ಇಷ್ಟೊಂದು ಖುಷಿಯಾಗಿದ್ದೀರಾ, ಏನು ನೀವು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂದ್ರೆ ಏನಾದ್ರೂ ಸಮಥಿಂಗ್ ಸಮಥಿಂಗ್ ಇರ್ಬೋದು ಅಂತ ಹೇಳಿದಾಗ, ಓ ಹೌದು ಸಂಗೀತ, ಅದು ಅದು ಅಂತ ನುಲಿತಾ ಇರ್ತಾಳೆ. ಆಗ ಸಂಗೀತ, ಹೇಳಿ ಅತ್ಗೆ ಪ್ಲೀಸ್, ನಂಗೂ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ತಿಲ್ಲ, ಏನು ಅಂತ ಹೇಳಿ ಅಂತ ಹೇಳಿದಾಗ, ಅದು ಅದು ಸಂಗೀತ, ನಿಮ್ಮಣ್ಣ ಇವತ್ತು ನಂಗೆ ಮುತ್ತು ಕೊಟ್ಬಿಟ್ಟ ಅಂತ ಹೇಳಿದಾಗ, ಏನು ನಮ್ಮಣ್ಣ ನಿಮ್ಮ ಮುತ್ತು ಕೊಟ್ನಾ, ನಂಬಕ್ಕೆ ಆಗ್ತಿಲ್ಲ ಅತ್ಗೆ, ನಮ್ಮಣ್ಣನೂ ಹೀಗೆಲ್ಲ ಮಾಡ್ತಾನಾ ಅಂತ ಹೇಳಿದಾಗ, ಹೌದು ಮತ್ತೆ ಹೇಗಿದ್ರು ನಾವು ಗಂಡ ಹೆಂಡತಿ ಅಲ್ವಾ, ಅದಕ್ಕೆ ನಿಮ್ಮಣ್ಣ ಇವತ್ತು ನನ್ನ ಗಟ್ಟಿಯಾಗಿ ಹಿಡ್ದು ಮುತ್ತು ಕೊಟ್ಬಿಟ್ಟ ಅಂತ ಹೇಳುವಾಗ ರಾಘು ಅಲ್ಲಿಗೆ ಬರ್ತಾನೆ. ಏನ್ರಿ ಏನ್ ಮಾತಾಡ್ತಾ ಇದ್ದೀರಾ, ನಿಮ್ದೇನ್ ಬಾಯ ಅದೇನ್ ಬೇರೆನಾ, ಅಲ್ಲ ಏನ್ ಬೇಕಾದ್ರೂ ಮಾತಾಡ್ಬಿಡ್ತೀರಲ್ಲ ನೀವು, ಅದೇಗ್ರಿ ಸುಳ್ಳು ಹೇಳ್ತೀರಾ, ಮುತ್ಕೊಟ್ಟೆ ನಿಜ, ಆದ್ರೆ ನಾನು ನಿನ್ ಕೆನ್ನೆ ಕೊಟ್ನಾ ಅಂತ ಹೇಳುವಾಗ, ಅಯ್ಯೋ ಇದು ಒಳ್ಳೆ ಕತೆ ಆಯ್ತಲ್ಲ, ಮುತ್ತು ಮುತ್ತೆ ತಾನೇ, ಎಲ್ ಕೊಟ್ರೇನು ಅಂತ ಝಾನ್ಸಿ ಹೇಳಿದಾಗ, ನಿಮ್ ಮುಂದೆ ಮಾತಾಡಕ್ ನನಗಾಗಲ್ಲ ಅಂತ ಹೇಳುವಾಗ ಸಂಗೀತ, ಅಣ್ಣ ಇರ್ಲಿ ಬಿಡೋಣ, ನಾನು ಯಾರಿಗೂ ಹೇಳಲ್ಲ, ನೀನ್ ಯಾಕಣ್ಣ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀಯಾ ಅಂತ ಹೇಳಿದಾಗ ರಾಘು ಅಲ್ಲಿಂದ ಸಿಟ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ನೈನಾ ಏನೋ ಓದ್ತಾ ಕೂತಿರ್ತಾಳೆ. ಆಗ ಸಂಗೀತ ಅಲ್ಲಿಗೆ ಬಂದು, ನೈನಾ ನಿಂಗೊಂದು ವಿಷಯ ಗೊತ್ತೇನೆ, ಅಣ್ಣ ಝಾನ್ಸಿ ಅತ್ತಿಗೆ ಮುತ್ತು ಕೊಟ್ಬಿಟ್ನಂತೆ, ಹಾಗಿದ್ಮೇಲೆ ಅಣ್ಣನ್ಗೂ ಅತ್ತಿಗೆ ಮೇಲೆ ಲವ್ ಆಗಿದೆ, ಇನ್ ಮುಂದೆ ಅವರು ಯಾವುದೇ ಕಾರಣಕ್ಕೂ ದೂರ ಆಗಲ್ಲ ಅಂತ ಹೇಳುವಾಗ ಹೊರಗಡೆಯಿಂದ ಪಲ್ಲವಿ ಈ ಮಾತನ್ನ ಕೇಳಿಸ್ಕೊಂಡ್ಬಿಡ್ತಾಳೆ. ಆಗ ಸಂಗೀತ ಮತ್ತು ನೈನಾ ಹತ್ರ ಬಂದು, ಏನು ಅಣ್ಣ ಝಾನ್ಸಿ ಮುತ್ತು ಕೊಟ್ನಾ, ಯಾರ ಹೇಳಿದ್ರು ನಿನಗೆ ಅಂತ ಹೇಳಿದಾಗ, ಓ ಅಕ್ಕ ಕೇಳಿಸ್ಕೊಂಡ್ಬಿಟ್ಟಿಯಾ, ಅದು ಝಾನ್ಸಿ ಅತ್ತಿಗೆನೆ ಹೇಳಿದ್ರು, ಆದ್ರೆ ನೀವು ಯಾರ ಹತ್ರ ಹೇಳ್ಬೇಡಿ, ಅವ್ರ ಹತ್ರ ನಾನು ಹೇಳಿದೀನಿ ಯಾರಿಗೂ ಹೇಳಲ್ಲ ಅಂತ ಹೇಳಿ, ನೀವು ಯಾರ ಹತ್ರನೂ ಹೇಳಕ್ ಹೋಗ್ಬೇಡಿ ಅಂತ ಪಲ್ಲವಿಗೆ ಹೇಳಿದಾಗ ಪಲ್ಲವಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಏನು ಇವಳು ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾಳಾ, ಸರಿ ಹಾಗಿದ್ರೆ ಹೋಗಿ ಅವಳನ್ನೇ ಕೇಳ್ತೀನಿ ಅಂತ ಹೋಗಿ ಝಾನ್ಸಿ ನೆಪ್ಸಕ್ ಹೋಗ್ತಾಳೆ. ಝಾನ್ಸಿ ಅವಾಗ ಪಾಪ ತುಂಬಾನೇ ಬೆಳಗ್ಗೆಯಿಂದ ಕೆಲಸ ಮಾಡಿರ್ತಾಳಲ್ವಾ, ಅವಳಿಗೆ ತುಂಬಾನೇ ಸುಸ್ತಾಗಿರುತ್ತೆ, ಮಲಗಿರ್ತಾಳೆ. ಹೋಗಿ ಏ ಝಾನ್ಸಿ, ಏ ಝಾನ್ಸಿ, ಎದ್ದಳೆ ಎದ್ದಳೆ ಅಂತ ಹೇಳ್ತಾ ಇರ್ತಾಳೆ. ಆಗ ಝಾನ್ಸಿ, ಯಜಮಾನ್ರೇ ಯಾಕೆ ಎಬ್ಬಿಸ್ತಾ ಇದ್ದೀರಾ, ಬೆಳಗ್ಗೆಯಿಂದ ಕೆಲಸ ಮಾಡಿ ತುಂಬಾನೇ ಸುಸ್ತಾಗಿದೆ ಯಜಮಾನ್ರೇ ಅಂತ ಹೇಳುವಾಗ, ಏಯ್ ಎದ್ದಳೆ, ನಾನ್ ಮಾತಾಡ್ತಾ ಇರೋದು ಅಂತ ಹೇಳಿದಾಗ, ಓ ಪಲ್ಲವಿನಾ ಅಂತ ಎದ್ದು ಕೂಡ್ತಾಳೆ. ಹೇಳ್ ಪಲ್ಲವಿ ಏನು ಅಂತ ಕೇಳಿದಾಗ, ಏನೇ ನಿನ್ ಗಂಡ ಮುತ್ಕೊಟ್ನಾ ಇವತ್ತು ಅಂತ ಕೇಳಿದಾಗ, ಹೌದು ಅಂತ ಹೇಳಿದಾಗ, ಯಾಕೆ ಕೊಟ್ಟ ಅಂತ ಕೇಳಿದಾಗ, ಅಲ್ಲ ಪಲ್ಲವಿ, ಗಂಡ ಹೆಂಡತಿ ವಿಷಯನ ಇಷ್ಟೊಂದು ಡೈರೆಕ್ಟಾಗಿ ಕೇಳ್ತೀಯಲ್ಲ, ನಿಂಗೆ ಮುಜುಗರ ಆಗಲ್ವಾ? ಅಷ್ಟಕ್ಕೂ ನನ್ನ ಗಂಡ ನನಗೆ ಮುತ್ತು ಕೊಟ್ರೆ ನಿನಗೆ ಯಾಕೆ ತೊಂದರೆ, ಯಾಕೆ ಇಷ್ಟೊತ್ತಲ್ಲಿ ಬಂದು ಕೇಳ್ತಾ ಇದೀಯಾ ಅಂತ ಹೇಳಿದಾಗ ಪಲ್ಲವಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಹೊರಗಡೆ ಹೋಗಿ ರಾಘುನ ಕೇಳ್ತಾಳೆ, ಏನಣ್ಣ ಆ ಝಾನ್ಸಿ ಮುತ್ತು ಕೊಟ್ಟ ಇವತ್ತು ಅಂತ ಕೇಳಿದಾಗ, ಏ ಇಲ್ಲ ಇಲ್ಲ ನಾನು ಕೊಟ್ಟಿಲ್ಲ ಅಂತ ರಾಘು ಹೇಳ್ತಾನೆ. ಯಾಕಣ್ಣ ಸುಳ್ಳು ಹೇಳ್ತೀಯಾ, ಆ ಝಾನ್ಸಿನೂ ಹೇಳ್ದಾಳೆ ನನಗೆ ಅಂತ ಹೇಳಿದಾಗ, ಹೌದು ಕೊಟ್ಟೆ, ಆದ್ರೆ ಯಾವ ವಿಷಯ ಕೊಟ್ಟೆ ಅಂತ ಗೊತ್ತಾ? ವಿಷಯ ಯಾವ್ದಾದ್ರೆ ಏನಣ್ಣ, ಆದ್ರೆ ನೀನು ಕೊಟ್ಟಿರೋದು ಮಾತ್ರ ನಿಜ ತಾನೇ ಅಂತ ಹೇಳಿದಾಗ, ಯಾವ ವಿಷಯ ಕೊಟ್ಟೆ ಅಂತ ಬಾ ಅವಳ ಹತ್ರನೇ ಹೇಳಿಸ್ತೀನಿ ಅಂತ ಒಳಗಡೆ ಝಾನ್ಸಿ ಹತ್ರ ಕರ್ಕೊಂಬರ್ತಾನೆ ರಾಘು. ಆಗ ಮಲಗಿರೋ ಝಾನ್ಸಿನ ಎಬ್ಸಿ, ರೀ ಏನ್ರಿ ಹೇಳಿದಿರಾ ಎಲ್ರ ಮುಂದೆ, ನಾನು ಮುತ್ತು ಕೊಟ್ಟನೆ ಅಂತ ಎಲ್ರ ಮುಂದೆ ಹೇಳ್ತಾ ಇದ್ದೀರಾ, ಅಲ್ರಿ ಯಾವ ಕಾರಣ ಕೊಟ್ಟೆ ಅಂತ ಅದು ಹೇಳಕ್ ಬರಲ್ವಾ ಅಂತ ಹೇಳಿದಾಗ, ಇಲ್ಲ ರಾಘು ನಾನೇನ್ ಹೇಳಿದೆ, ನನ್ನ ಗಂಡ ನಾನು ಮುತ್ತು ಕೊಟ್ಟ ಅಂತ ಹೇಳಿದೆ, ಅದ್ರಲ್ಲಿ ಏನ್ ತಪ್ಪು ಅಂತ ಝಾನ್ಸಿ ಕೇಳಿದಾಗ, ಅದೇ ಯಾವ ಕಾರಣ ಕೊಟ್ಟೆ ಅಂತ ಹೇಳಕ್ಕಾಗಲ್ವಾ ಅಂತ ಹೇಳಿದಾಗ, ಕಾರಣ ಅದು ಅದು ಅಂತ ಸುಮ್ಮನೆ ಇರ್ತಾಳೆ ಝಾನ್ಸಿ. ರೀ ಸುಮ್ನೆ ಅದು ಒಯ್ಯಾರ ಬಿಟ್ಟು ಏನ್ ನಡೆದಿದೆ ಅಂತ ನಿಜ ಹೇಳಿ ಅಂತ ಹೇಳುವಾಗ, ಅಣ್ಣ ಸುಮ್ಮನಿರು ಅವಳು ಮಾತಾಡ್ಲಿ, ನಿನ್ ಮಾತಿನ ಮೇಲೆ ನಂಗೆ ನಂಬಿಕೆ ಇಲ್ಲ ಅಂತ ಹೇಳಿದಾಗ, ಪಲ್ಲವಿ ಅವ್ರ ತಾತನ್ಗೆ ಹುಷಾರಿಲ್ಲದಕ್ಕೆ ನಾವು ನಾಟಕ ಮಾಡಿದೀವಿ ನಿಜ, ಆದ್ರೆ ಅದೆಲ್ಲ ನಿನ್ ಮುಂದೆ ನಿಜ ಹೇಳ್ಬೇಕು ಅಂತ ಒಪ್ಕೊಳಕ್ಕೆ ಅವ್ರು ನಂಗೆ ಮುತ್ತು ಕೇಳಿದ್ರು, ಅದಕ್ಕೆ ಮುತ್ತು ಕೊಟ್ಟೆ, ನನಗೆ ಬೇರೆ ದಾರಿ ಇಲ್ಲದೆ ಅಷ್ಟೇ, ಇದನ್ನ ನಂಬು ಇದ್ರೆ ನಂಬು ಬಿಟ್ರೆ ಬಿಡು ಅಂತ ಹೇಳಿ ರಾಘು ಅಲ್ಲಿಂದ ಸಿಟ್ ಮಾಡ್ಕೊಂಡು ಮಲ್ಗೋಕ್ ಹೋಗ್ತಾನೆ. ಈ ಕಡೆ ಬೆಳಗ್ಗೆ ಎಲ್ರು ತಿಂಡಿ ಮಾಡ್ತಾ ಇರ್ತಾರೆ. ಪಾಪ ಝಾನ್ಸಿಗೂ ತುಂಬಾನೇ ಹೊಟ್ಟೆ ಹಸಿವಾಗಿರುತ್ತೆ. ಆಗ ಝಾನ್ಸಿ, ಅಜ್ಜಿ ಕೆಲಸ ಎಲ್ಲ ಮುಗ್ದಿದೆ, ಇವಾಗ ನಾನು ತಿಂಡಿ ತಿನ್ಲಾ, ತುಂಬಾನೇ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇರುವಾಗ ಅಜ್ಜಿ, ಸರಿ ಆಯ್ತು ಕೂತ್ಕೋ, ಏ ಇವಳಿಗೂ ತಂದು ಕೊಡ್ರೆ ಅಂತ ದೊಡ್ಡಮ್ಮಂಗೆ ಹೇಳ್ತಾರೆ. ಆಗ ದೊಡ್ಡಮ್ಮ ಒಳಗಡೆ ಹೋಗ್ತಾಳೆ. ಆಗ ದೊಡ್ಡಮ್ಮ ಇನ್ನೊಂದು ತಟ್ಟೆನ ತಗೊಂಡು ಪಲ್ಲವಿ ಕೊಡ್ತಾಳೆ. ಇದರೊಳಗು ಹಾಕೊಡೆ ಅಂತ ಹೇಳಿದಾಗ, ಇದ್ಯಾರು ದೊಡ್ಡಮ್ಮ, ಅವಾಗ್ಲೇ ಎಲ್ಲರಿಗೂ ಹಾಕೊಟ್ನಲ್ಲ ಅಂತ ಹೇಳಿದಾಗ, ಅದು ಆ ಝಾನ್ಸಿ ಬಂದು ಕುಂತಿದ್ದಾಳೆ, ಅವಳಿಗೂ ಟಿಫನ್ ಬೇಕಂತೆ, ಅವಳಿಗೂ ಹಾಕೊಡು ಅಂತ ಹೇಳಿದಾಗ, ಅವಳಿಗ ಹಾಗಿದ್ರೆ ಅವಳಿಗೆ ಬೇರೆನೇ ವ್ಯವಸ್ಥೆ ಮಾಡ್ತೀನಿ ಅಂತ ಜಾಸ್ತಿ ಉಪ್ಪು ಖಾರ ಹಾಕಿ ಪಾಪ ಅವಳಿಗೆ ಟಿಫನ್ನ ರೆಡಿ ಮಾಡ್ತಾಳೆ. ಅದೇ ಟೈಮಿಗಲ್ಲಿ ಮಂಜುಳಾ ಬರ್ತಾಳೆ. ಏನೇ ಪಲ್ಲವಿ ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅಮ್ಮ ನಾನು ಹೇಳಿದ್ನಲ್ವ ನಿನಗೆ, ಇದೇ ಲೆಕ್ಕ ಬೇರೆ, ಇನ್ ಮುಂದೆ ನಡೆಯೋ ಲೆಕ್ಕನೇ ಬೇರೆ ಅಂತ, ಆ ಝಾನ್ಸಿ ನೋಡ್ತಾ ಇರು ಹೇಗೆ ಓಡ್ ಹೋಗ್ತಾಳೆ ಅಂತ, ನೀವು ಬೇಡ ನಿಮ್ಮ ಮನೆ ಸಹವಾಸ ಬೇಡ ಅಂತ ಅವಳು ಈ ಕಡೆ ತಲೆ ಹಾಕು ಮಲ್ಗಲ್ಲ, ಆ ತರ ಮಾಡ್ತೀನಿ, ಈ ಟಿಫನ್ ಅವಳಿಗೆ ಒಯ್ದು ಕೊಡು ತಿನ್ಲಿ ಅವಳು ಅಂತ ಆ ಟಿಫನ್ನ ಝಾನ್ಸಿ ಕೊಡ್ತಾರ ಪಾಪ. ಆಗ ಎಲ್ರು ಟಿಫನ್ ತಿನ್ನೋಕ್ಕಿಂತ ಮುಂಚೆ ಎಲ್ರು ಪ್ರೇಯರ್ನ ಮಾಡ್ತಾರೆ. ಹಾಗೆ ಝಾನ್ಸಿನೂ ಒಂದ್ ಪ್ರೇಯರ್ನ ಮಾಡ್ತಾಳೆ. ನನಗೆ ಮುದ್ದಾದ ಅತ್ತೆ ಕೊಟ್ಟಿದ್ದಕ್ಕೆ thank you, ಗಂಡನ್ ಕೊಟ್ಟಿದ್ದಕ್ಕೆ thank you, ಮುದ್ದಾದ ನಾದಿನಿಯರು ಕೊಟ್ಟಿದ್ದಕ್ಕೆ thank you ಅಂತ ಏನೇನೋ ಹೇಳ್ತಾ ಪ್ರಾರ್ಥನೆ ಮಾಡ್ತಾಳೆ. ಸರಿ ಹಾಗಿದ್ರೆ ಈಗ ತಿನ್ಬೋದು ಅಂತ ಎಲ್ರು ಟಿಫನ್ನ ತಿಂತಾ ಇರ್ತಾರೆ. ಆಗ ಪಾಪ ಝಾನ್ಸಿ ಎಲ್ಲರಿಗೂ ಕೊಟ್ಟಿರೋದನ್ನೇ ತನಗೂ ಕೊಟ್ಟಿರ್ಬೋದು ಅನ್ಕೊಂಡು ತನ್ನ ಟಿಫನ್ ತಿಂತಾಳೆ.
ಪಾಪ ಆ ಟಿಫನ್ ಅಲ್ಲಿ ತುಂಬಾನೇ ಉಪ್ಪು ಖಾರ ಇರುತ್ತೆ. ಪಾಪ ಅವಳ ಬಾಯಿಗೆ ಹತ್ತೋದೇ ಇಲ್ಲ. ಅವಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಆ ತಿಂದಿರೋದನ್ನ ಆ ತಟ್ಟೆಲ್ಲೇ ಉಗಿದ್ ಬಿಡ್ತಾಳೆ ಝಾನ್ಸಿ. ಅಯ್ಯೋ ಖಾರ ಉಪ್ಪು ಇದೇನಿದು ಇಷ್ಟೊಂದು ಜಾಸ್ತಿ ಆಗಿದೆ, ನನಗೆ ಇದನ್ನ ತಿನ್ನಕ್ಕಾಗ್ತಾ ಇಲ್ಲ ಅಂತ ಹೇಳುವಾಗ ಅಜ್ಜಿ, ಏನೇ ಇದು, ಎಲ್ಲರಿಗೂ ಚೆನ್ನಾಗಿದೆ, ನಿನ್ಗೆ ಯಾಕೆ ಚೆನ್ನಾಗಿಲ್ಲ, ಎಲ್ಲ ಚೆನ್ನಾಗಿದೆ, ಸುಮ್ನೆ ಊಟ ಮಾಡು ಅಂತ ಹೇಳಿದಾಗ, ಅಯ್ಯೋ ಅಜ್ಜಿ ಇದನ್ನ ಯಾರು ತಿಂತಾರೆ, ಎಷ್ಟೊಂದು ಕೆಟ್ಟದಾಗಿದೆ ಅಂತ ಹೇಳಿದಾಗ ಪಲ್ಲವಿ, ಅಂದ್ರೆ ಏನು ನಿನ್ನ ಅರ್ಥ, ನಮ್ಮನೆ ಊಟ ಚೆನ್ನಾಗಿಲ್ವಾ, ಬೇಡವಾ ಹಾಗಿದ್ರೆ ನಿನಗಿದು ಅಂತ ಹೇಳಿದಾಗ, ಅಯ್ಯೋ ಪಲ್ಲವಿ ಇದಿಷ್ಟೊಂದು ಖಾರ ಆಗಿದೆ, ಬೇಕಿದ್ರೆ ನೀವೇ ಬಂದು ತಿಂದು ನೋಡಿ ಅಂತ ಹೇಳಿದಾಗ, ನಿನ್ನ ಎಂಜಲು ತಿನ್ನೋ ಗ್ರಾಚಾರ ನಮ್ಗೇನ್ ಬಿದ್ದಿಲ್ಲ ಅಂತ ಪಲ್ಲವಿ ಹೇಳಿದಾಗ, ಎಲ್ರು ತಮ್ಮ ತಮ್ಮ ಟಿಫನು ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಪಾಪ ಝಾನ್ಸಿ, ಅಯ್ಯೋ ನನಗ್ ಮಾತ್ರ ಇದನ್ನ ತಿನ್ನೋಕ್ಕಾಗಲ್ಲ ಅಂತ ತಟ್ಟೆನ ಮುಂದಕ್ಕೆ ಸರಿಸ್ತಾಳೆ. ಚೆನ್ನಾಗಿಲ್ವಾ ಹಾಗಿದ್ರೆ ಮಧ್ಯಾಹ್ನದ ಅಡುಗೆನ ನೀನೇ ಮಾಡ್ಬಿಡು, ಅದ್ ಹೇಗ್ ಮಾಡ್ತೀಯೋ ಅಂತ ನಾನು ನೋಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ನನಗ್ ಅಡುಗೆ ಬರಲ್ಲ ಪಲ್ಲವಿ, ನನ್ಗೆ ನಾನು ಯಾವತ್ತೂ ಅಡುಗೆ ಮಾಡಿಲ್ಲ ಅಂತ ಹೇಳಿದಾಗ, ಅದೆಲ್ಲ ನಮಗ್ ಗೊತ್ತಿಲ್ಲ, ಇವತ್ತು ಎಷ್ಟೊತ್ತಿದ್ರು ನೀನು ಅಡುಗೆ ಮಾಡ್ಲೇಬೇಕು ಅಂತ ಹೇಳಿದಾಗ, ಸರಿ ಬಿಡು ಹಾಗಾದ್ರೆ ಹೇಗಾದ್ರೂ ಮಾಡಿ ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿದಾಗ, ಅಲ್ಲೇ ಮತ್ತೆ ಅದನ್ನ ಬಿಟ್ಟು ಹೋಗ್ತಾ ಇದೆಯಲ್ಲ ತಿನ್ನು ಅಂತ ಅಜ್ಜಿ ಹೇಳ್ತಾಳೆ. ಮಧ್ಯಾಹ್ನ ಹೇಗಿದ್ರು ನಾನೇ ಅಡುಗೆ ಮಾಡ್ತೀನಲ್ವಾ, ಅವಾಗ ಹೊಟ್ಟೆ ತುಂಬಾ ಊಟ ಮಾಡ್ತೀನಿ ಅಂತ ಝಾನ್ಸಿ ಒಳಗಡೆ ಹೋಗ್ತಾಳೆ. ಸೊ ಇಲ್ಲಿಗೆ ಈ ಸೀರಿಯಲ್ ಎಂಡ್ ಆಗುತ್ತೆ. ಈ ಸೀರಿಯಲ್ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.